ನೆಕ್ಸ್ಟ್ ಬರುತ್ತೆ. ಸೊ parts of speech ಆದಮೇಲೆ ಇನ್ನೇನೈತಪ್ಪ ಕಲಿಯುವಂಥದ್ದು ಇಂಗ್ಲೀಷಲ್ಲಿ ಮಿಕ್ಕಿದ ಗ್ರಾಮರು ಅಂದರೆ ಆರ್ಟಿಕಲ್ಸ್ ಬರುತ್ತೆ. ಸೊ ಏನು ಈ ಆರ್ಟಿಕಲ್ಸು ಅಂದರೆ ಮೂರೇ ಇರೋದು ಆರ್ಟಿಕಲ್ಸು, ಒಂದು ಎ, ಇನ್ನೊಂದು ಆ್ಯನು, ಮೂರನೇದು the. So A ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಕಾನ್ಸನೆಂಟ್ ವರ್ಡ್ ಮುಂಚೆ ಬರೋದಕ್ಕೆಲ್ಲ ಎ ಯೂಸ್ ಮಾಡ್ತೀವಿ, ಓವಲ್ಸ್ ಮುಂಚೆ ಬರೋದಕ್ಕೆಲ್ಲ ಆ್ಯನ್ ಯೂಸ್ ಮಾಡ್ತೀವಿ. ಕೆಲವೊಂದು ಅದು ಬಿಟ್ಟರೆ ಬೇರೆ ಆಲ್ಟರ್ನೇಟಿವ್ ಇರಲ್ಲ, ಅದಕ್ಕೆ ಮಾತ್ರ ದಾನ ಯೂಸ್ ಮಾಡ್ತೀವಿ. ಅದಕ್ಕೆ ಡೆಫಿನೆಟ್ ಆರ್ಟಿಕಲ್ ಅಂತೀವಿ ದಾನ, ಇಂಡೆಫಿನೆಟ್ ಆರ್ಟಿಕಲ್ ಅಂತೀವಿ ಎ ಮತ್ತು ಆ್ಯನನ್ನು. ಇದಕ್ಕೆ ಒಂದು ಉಜ್ ಉದಾಹರಣೆ ಕೊಟ್ಬಿಡ್ತೀನಿ. We have a power. A ಬಂದ್ಬಿಟ್ಟು ಏನಾಗುತ್ತೆ ಇಲ್ಲಿ? It's an article. ಪಕ್ಕ ಯಾವುದಿದೆ? ಪಿ ಇದೆ, ಅದೇನದು? Consonant. A, we have a power within us. Next ಬರುತ್ತೆ we have an opportunity, an opportunity. O ಪಕ್ಕ ಬರುತ್ತೆ ಆ್ಯನು, ಓ ಏನಲ್ಲಿ? ಓವಲ್ಲು. ಸೊ ಇಲ್ಲಿ ಆ್ಯನ್ ಬಂತು. When the power is activated within ಅಂತ ಬರುತ್ತೆ. ಎರಡನೇದಾಗಿ the time is same for every one. Time ಅನ್ನೋದು ಒಂದೇ ಅಲ್ವಾ, ಬೇರೆ ಆಲ್ಟರ್ನೇಟಿವ್ ಇಲ್ಲ ಅಲ್ವಾ, ಅದಕ್ಕೆ ಅದ್ರ ಪಕ್ಕ ದಾ ಅಂತ ಬಂದಿದೆ. ಸೊ ಇದು ದಾ ಬರೋದು ಡೆಫಿನೆಟ್ ಆರ್ಟಿಕಲ್ ಆಗುತ್ತೆ. ಸೊ ಇಲ್ಲಿ ಮುಗೀತಲ್ಲಿ ಆರ್ಟಿಕಲು. ನೆಕ್ಸ್ಟ್ ಬರುತ್ತೆ ಆ್ಯಕ್ಟಿವ್ ವಾಯ್ಸು ಮತ್ತು ಪ್ಯಾಸಿವ್ ವಾಯ್ಸು. ನೋಡಿ, ಇದನ್ನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಎರಡು ಇನ್ಕಮ್ ಇದೆ, ಒಂದು ಆ್ಯಕ್ಟಿವ್ ಇನ್ಕಮು, ಇನ್ನೊಂದು ಪ್ಯಾಸಿವ್ ಇನ್ಕಮ್ ಅಂತ. ಆ್ಯಕ್ಟಿವ್ ಇನ್ಕಮು ಅಂತಂದರೆ ನಾವು ಕೆಲ್ಸಕ್ಕೆ ಹೋಗಲೇಬೇಕು ಜಾಬ್ಗೆ, ಇಲ್ಲಾಂದರೆ ನಮ್ಗೆ ಇನ್ಕಮ್ ಇರೋಲ್ಲ, ಅಥವಾ ಬಿಸ್ನೆಸ್ ಮಾಡಲೇಬೇಕು, ಅಥವಾ ನಮಗೆ ಇನ್ಕಮ್ ಬರೋಲ್ಲ. ಪ್ಯಾಸಿವ್ ವಾಯ್ಸ್ ಅಂದರೆ ನೀವು ಹೋಗಿ ಹೋಗದೆ ಇರಲಿ, ನೀವು ಒಂದು ಸಿಸ್ಟಮ್ ಮಾಡಾದ್ಮೇಲೆ ಆಟೋಮೆಟಿಕ್ಕಾಗಿ ಬರ್ತಿರುವಂಥ ಇನ್ಕಮ್ನ ಪ್ಯಾಸಿವ್ ಇನ್ಕಮ್ ಅಂತ ಹೇಳ್ತೀವಿ. ಇಲ್ಲೂ ಅಷ್ಟೇ ನೋಡೋ, ಒಂದು ಎಕ್ಸಾಂಪಲ್ ಕೊಡ್ತೀನಿ. I make money by actively working, ಇದು ಬಂದ್ಬಿಟ್ಟು active voice. Money is made by me through actively working, ಇದು ಬಂದ್ಬಿಟ್ಟು ಪ್ಯಾಸಿವ್ ವಾಯ್ಸು. ಡೈರೆಕ್ಟಾಗಿ ಹೇಳೋದು ಆ್ಯಕ್ಟಿವು, ಇಂಡೈರೆಕ್ಟಾಗಿ ಹೇಳೋದು ಪ್ಯಾಸಿವ್ ವಾಯ್ಸು. ನೆಕ್ಸ್ಟ್ ಬರುತ್ತೆ ಟೆನ್ಸು, ವೆರಿ ಇಂಪಾರ್ಟೆಂಟು. ಸೊ ಇರೋದು ಮೂರೇ ಮೂರು ಟೆನ್ಸು, ಯಾವುದ್ಯಾವುದು? ಪಾಸ್ಟು, ಪ್ರೆಸೆಂಟು, ಫ್ಯೂಚರ್, ಮೂರು ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ಗೆ ಒಂದು example, I was rich. Present tense I am rich. Future tense I will be rich. ನಮ್ಮ ಜೀವನದಲ್ಲಿ ಮೂರೊತ್ತು ಪಾಸ್ಟಲ್ಲೇ ಕೂತಿರ್ತೀವಿ ಅಥವಾ ಫ್ಯೂಚರ್ ಬಗ್ಗೆನೇ ಚಿಂತೆ ಮಾಡ್ತಾಯಿದ್ದೀವಿ. ನಿಮ್ಮ ಫ್ಯೂಚರ್ ಚೆನ್ನಾಗಿರಬೇಕು ಅಂದರೆ ನೀವು ಯಾವಾಗಲೂ ಪ್ರೆಸೆಂಟಲ್ಲೇ ಇರಬೇಕು, ಪ್ರೆಸೆಂಟಲ್ಲೇ ವರ್ಕ್ ಮಾಡ್ತಿರ್ಬೇಕು. ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ. I am rich ಅಂತ ಹೇಳ್ತಾ ಇದ್ದೀನಿ ಪ್ರೆಸೆಂಟಲ್ಲಿ. ಯಾಕೆ I am rich ಅಂದರೆ, ದೇವ್ರು ನಮ್ಗೆ ಹೆಂಗೆ ಸೃಷ್ಟಿ ಮಾಡಿದಾರೆ ಅಂದರೆ ನಮ್ಮ ಪ್ರತಿ ಒಂದು ಪಾರ್ಟ್ಸು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಆಲ್ರೆಡಿ ನಾವು ಕರೋಡ್ಪತಿಗಳು. ನಾವು ಮೂರೊತ್ತು ನಾವು I will be rich, I was rich ಅಂತ ಯೋಚನೆ ಮಾಡೋ ಬದಲಾಗಿ I am rich ಅಂತಲೇ ಇರಬೇಕಾಗತ್ತೆ. ಇದು ಬಂದ್ಬಿಟ್ಟು ಟೆನ್ಸ್ ಆಯಿತು. ನೆಕ್ಸ್ಟ್ ಬರುತ್ತೆ ಇಂಗ್ಲೀಷ್ ಕಲ್ತ್ಬಿಟ್ರಿ ಇವಾಗ ಇಷ್ಟೇ ಗ್ರಾಮರು.